ನಮ್ಮ ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ನಾವು ಇವತ್ತು ನಡೆದಾಡುವ ಮನೆಯನ್ನು ನಿಮಗೆ ತೋರಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ, ಈಗ ರೋಡು ಏನೋ ಅಡ್ಡ ಬಂತು ಅಂತ ಮನೆಯನ್ನು ಹಾಳು ಮಾಡ್ತಾರೆ. ಇದರ ಬದಲಿಗೆ ಒಂದು ಒಳ್ಳೆಯ ಉಪಾಯವನ್ನು ಇಲ್ಲಿ ಹುಡುಕಿಕೊಂಡಿದ್ದಾರೆ. ಅದೇನಂತ ನಿಮಗೆ ತೋರಿಸ್ತೀವಿ ಬನ್ನಿ. ನಾನು ಮತ್ತು ನಮ್ಮ ಸಹೋದರರು ಕಡಲನಾಡ ಮಂಗಳೂರಿಗೆ ವಾಹನ ತೆಗೆದುಕೊಂಡು ಹೋಗಿದ್ದೆವು. ಒಂದು ಕಡೆ ವಾಹನ ನಿಲ್ಲಿಸಿ ಅಲ್ಲಿ ಸ್ವಲ್ಪ ನಾಷ್ಟ ಮಾಡೋಣ ಅಂತ ನಡೆದುಕೊಂಡು ಹೋಗುವಾಗ ನಮಗೆ ಇದೊಂದು ಮನೆ ಕಾಣಿಸಿತು. ಯಾಕಂದರೆ ಅವರ ಕನಸಿನ ಮನೆ ಇದಾಗಿರಬಹುದು. ನಾವು ಅತಿ ಪ್ರೀತಿಯಿಂದ ಕಟ್ಟಿಸಿದ ಮನೆ ರೋಡ್ ಅಗಲೀಕರಣ ಅಥವಾ ಬೇರೆ ಇನ್ಯಾವುದರ ನಿಮಿತ್ತವಾಗಿ ಅದನ್ನು ಒಡೆದು ಹಾಕುವ ಪರಿಸ್ಥಿತಿ ಬಂದಲ್ಲಿ ಇಂತಹ ಒಂದು ಐಡಿಯಾ ಉಪಯೋಗ ಮಾಡಿದ್ದಾರೆ. ಅದೇನಂತ ನಿಮಗೆ ತೋರಿಸ್ತೇವೆ ಬನ್ನಿ. ಈ ಮನೆಯ ಮಾಲೀಕರು ಈ ಮನೆಯನ್ನು ಕಟ್ಟುವಾಗ ರೋಡು ತಗ್ಗಾಗಿತ್ತು. ಈಗ ರೋಡ್ ಹೈಟ್ ಆಗಿ ಮನೆ ತಗ್ಗಾಗಿದ್ದ ಕಾರಣಕ್ಕಾಗಿ ಈ ರೋಡಲ್ಲಿರುವಂತಹ ಎಲ್ಲ ನೀರು ಒಳಗಡೆ ಬರುವ ಕಾರಣಕ್ಕಾಗಿ ಈ ಮನೆಯನ್ನು ನಾಲ್ಕು ಫೀಟು ಹೈಟ್ ಮಾಡುವ ಪ್ರಯತ್ನ ಮಾಡಿದ್ದಾರೆ ನೋಡಿ. ಯಾಕಂದರೆ ನಾವೊಂದು ಸಾರಿ ಕಟ್ಟಿರ್ತಕ್ಕಂತಹ ಮನೆಯನ್ನು ಯಾವುದೇ ಕಾರಣಕ್ಕೂ ಅದನ್ನು ಮೇಲೆ ಎತ್ತುವ ಪ್ರಯತ್ನ ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಯಾಕಂದರೆ ಇದೊಂದು ಆಶ್ಚರ್ಯಕರವಾದ ಕೆಲಸವೇ ಅಂತ ಹೇಳಬಹುದು. ನೋಡ್ರಿ, ಕೆಲವು ಜಾಕ್ ಸಪೋರ್ಟ್ ಮೂಲಕವಾಗಿ ಜಾಕ್ಗಳನ್ನು ಸಪೋರ್ಟಿಗೆ ಕೊಟ್ಟು ಕೆಳಗಡೆ ಇರ್ತಕ್ಕಂಥ ಅಡಿಪಾಯವನ್ನು ಅಗೆದು ಬಗೆದು ಪ್ರತಿ ಒಂದೊಂದು ಮೂಲೆಯಲ್ಲೂ ಜಾಕನ್ನು ಹಾಕಿ ಮನೆಯ ಎಲ್ಲ ತಳಭಾಗವನ್ನು ಅಗೆದು ಜಾಕ್ ಮೇಲೆ ಮನೆಯನ್ನು ನಿಲ್ಲಿಸಿದ್ದಾರೆ. ಇದೆಂಥ ಬುದ್ಧಿವಂತಿಕೆ ಅಂತ ಆ ಇಂಜಿನಿಯರ್ ಪ್ಲ್ಯಾನ್ ಏನು. ಈ ಮನೆಯನ್ನು ಈ ರೀತಿಯಾಗಿ ಅವರನ್ನು ನಾವು ಕೇಳಿದೆವು, ಈ ಮನೆಯನ್ನು ಹೈಟ್ ಮಾಡುವುದಷ್ಟೇ ಅಲ್ಲದೆ ನಿಮಗೇನಾದರೂ ಈ ಮನೆಯನ್ನು ಬೇರೆ ಜಾಗಕ್ಕೆ ಕೊಂಡೊಯ್ಯಬೇಕು, ಬೇರೆ ಊರಿಗೆ ಕೊಂಡೊಯ್ಯಬೇಕಂದ್ರೂ ಕೂಡ ದೊಡ್ಡದಾದ ಒಂದು ದಾರಿಯ ಪಕ್ಕದಲ್ಲಿದ್ದರೆ, ಅಂದರೆ ಹೈವೇ ಪಕ್ಕದಲ್ಲಿ ಏನಾದರೂ ಇದ್ದಿದ್ದರೆ, ದಾರಿ ಹೋಗುವುದಕ್ಕೆ ದಾರಿ ಅಗಲವಾದ ದಾರಿ ಇದ್ದರೆ ಇದನ್ನು ವಾಹನದ ಮೂಲಕ ಕ್ರೇನ್ ಮೂಲಕ ಮನೆಯನ್ನು ಎತ್ತಿ ವಾಹನದ ಮೇಲಿಟ್ಟು ಈ ಮನೆಯನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ರವಾನಿಸಬಹುದಂತೆ. ಇರುವ ಸ್ಥಳದಿಂದ ಬೇರೆ ಸ್ಥಳಕ್ಕೆ ತೆಗೆದುಕೊಂಡು ಹೋಗಬಹುದು ಅಂತ ಹೇಳಿದರು. ನನಗಂತೂ ಏನೆಲ್ಲ ಒದ ಒಬ್ಬ ಮನುಷ್ಯ ಒಂದು ದೊಡ್ಡದಾದ ಬೃಹತ್ತಾಕಾರವಾದ ಮನೆಯನ್ನು ಹೊತ್ಕೊಂಡು ಹೋಗ್ತಾನಂದರೆ ಕೆಲವರು ಹೇಳ್ತಾರೆ, ಏನು ಮನೆ ಯಾರಾದರೂ ಹೊತ್ಕೊಂಡು ಹೋಗ್ತಾರ ಅಂತ. ಆದರೆ ಇಲ್ಲಿ ಮನೆಯೂ ಕೂಡ ಹೊತ್ಕೊಂಡು ಹೋಗುವಂಥ ಕಾಲ ಬಂದ್ಬಿಟ್ಟಿದೆ ಅಂತ. ನೋಡಿ, ಇಲ್ಲಿ ಎಲ್ಲ ಕಡೆ ಜಾಕ್ ಹಾಕಿದ್ದಾರೆ. ಕೆಳಗಡೆ ಮನೆಯ ತಳದ ಭಾಗದಲ್ಲಿ ಅಡಿಪಾಯದ ಕೆಳಭಾಗಕ್ಕೆ ಅಗೆದು ಜಾಕ್ ಹಾಕಿ ಜಾಕ್ ಮೇಲೆ ಪೂರ್ತಿ ಮನೆಯನ್ನ ಜಾಕ್ ಮೇಲೆ ನಿಲ್ಲಿಸಿದ್ದಾರೆ. ವಿಚಿತ್ರ ರೀ ಆ ಮನೆಯ ಮಾಲೀಕರ ಧೈರ್ಯ. ಮತ್ತು ಏನಾದರೂ ಸ್ವಲ್ಪ ಎಡವಟ್ಟಾದರೆ ಮನೆ ಉರುಳುವ ಪರಿಸ್ಥಿತಿ ಇರುತ್ತೆ. ಯಾಕಂದರೆ ಯಾವ ಕಡೆಯಾದರೂ ಜಾಸ್ತಿ ಏನಾದರೂ ಜಾಕ್ ಎತ್ತಿದ್ದೇ ಆದಲ್ಲಿ ನಮ್ಮ ಗಾಡಿಗಳು ಭಾರ ಜಾಸ್ತಿ ಆದ ಕಡೆ ವಾಲ್ಕೊಂಡ್ಬಿಡ್ತಾವಲ್ಲ. ಕೆಲವೊಂದು ಗಾಡಿಗಳು ನೋಡಿದ್ದೀರಲ್ಲ, ಜಾಕ್ ಹಾಕಿದಾಗ ಏನಾದರೂ ಸ್ವಲ್ಪ ಯಾ ಹೆಚ್ಚು ಕಡಿಮೆ ಆದರೆ ವಾಲ್ಕೊಂಡ್ಬಿಡ್ತವೆ. ಆದರೆ ಇದಕ್ಕೆ ಒಂದೆರಡು ಜಾಕ್ ಹಾಕಿಲ್ಲ, ಪ್ರತಿ ಎರಡು ಫೀಟಿಗೂ ಒಂದೂವರೆ ಫೀಟಿಗೂ ಒಂದು ಜಾಕ್ ಹಾಕಿದ್ದಾರೆ. ಈಗ ಒಳಭಾಗದಲ್ಲಿ ನೋಡ್ತಾ ಇದ್ದೇವೆ, ಪ್ರತಿಯೊಂದು ಜಾಗದಲ್ಲೂ ನೋಡಿ ಏನು ಆಧಾರ ಇಲ್ಲ ರೀ. ಜಾಕ್ ಮೇಲೆ ಟೋಟಲ್ ಆಗಿ ಮನೆ ಜಾಕ್ ಮೇಲೆ ನಿಂತ್ಕೊಂಡೈತೆ. ಇದ್ರ ಕೆಳಭಾಗದಲ್ಲಿ ನಿಂತ್ಕೊಂಡು ಕೆಲವರು ಅವ್ರ ಧೈರ್ಯನೂ ಮೆಚ್ಚಬೇಕೆ, ಕೆಲಸ ಮಾಡ್ತಾ ಇದ್ದಾರೆ. ಕೆಲವೊಂದು ಜಾಗದಲ್ಲಿ ಜಾಕ್ ಹಾಕ್ತಾ ಇದ್ದಾರೆ ಒಂದೊಂದು ಮೂಲೆಯಲ್ಲಿ. ಅಂದರೆ ಇದನ್ನ ಒಂದೇ ಸಾರಿ ಎಲ್ಲ ಕಡೆನೂ ಒಂದೇ ಸಾರಿ ಎತ್ತಲ್ವಂತೆ, ಒಂದೊಂದು ಭಾಗದಲ್ಲಿ ಒಂದೊಂದು ಸ್ವಲ್ಪ ಎತ್ತುತ್ತಾರೆ ಅಂತ ಹೇಳಿದ್ರು. ಸುಮಾರು ಒಂದೂವರೆ ತಿಂಗಳಾಗತ್ತೆ ಈ ಕೆಲಸ ಅಂತ ಹೇಳಿದ್ರು. ಇಲ್ಲೊಬ್ಬ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದಿದ ತಕ್ಷಣ ನೋಡಿ ಅವನ ಫೋಜ್ ಹೆಂಗೆ ಕೊಟ್ಬಿಟ್ಟ ನೋಡ್ರಿ. ಹಾಂ,
उसमें जैक लगा रहा है क्या उधर? हाँ हाँ। या कितना दिन लगेगा और ये पूरा कंप्लीट होने के लिए?
महीने लग जाएगा।
एक महीने हो जाएगा। कितना हाइट कर रहा है? और एक फीट। अभी कितना हाइट होगा? अभी हो गया क्या? अभी कर रहा है? अभी हो गया, ये इस तरफ कर रहा है। एक ही बार सभी नहीं होता है?
नहीं, एक बार उठाओ, उसके बाद फिर पैकिंग करो, उसके बाद ऊपर।
हाँ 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 हाँ।
ಮನೆ ಜಾಕ್ ಹಾಕಿ ಎತ್ತುವ ಪ್ರಕ್ರಿಯೆ ಒಂದೇ ಸಾರಿ ಎಲ್ಲ ಭಾಗದಲ್ಲಿಯೂ ಹಾಕುವುದಕ್ಕಾಗಲ್ವಂತೆ. ಒಂದೊಂದು ದಿನ ಒಂದೊಂದು ಕಡೆ ಜಾಕ್ ಹಾಕಿ ಎರಡೆರಡು ಇಂಚು ಮೂರು ಮೂರು ಇಂಚು ಹೈಟ್ ಮಾಡ್ತಾರೆ ಅಂತ ಅವ್ರು ಹೇಳಿದರು. ಈ ಕಡೆನೂ ಜಾಕ್ ಹಾಕ್ತಾಯಿದ್ರೆ ನೋಡೋಣ ಬನ್ನಿ. ಈ ಕಡೆ ಆಲ್ರೆಡಿ ಜಾಕ್ ಹಾಕಿ ಎತ್ತುತ್ತಾ ಇದ್ದಾರೆ ನೋಡ್ರಿ. ಹೀಗೆ ಸ್ವಲ್ಪ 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 ಜಾಕ್ನ ಎತ್ತಾರೆ. ಅವರೆಲ್ಲ ಕೆಳಗಡೆ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಭಾಳ ಡೇಂಜರ್ ಕೆಲಸ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಯಾವುದು ಗ್ಯಾರಂಟಿ ಇಲ್ಲ. ನಿಮಗೂ ಕೂಡ ನಿಮ್ಮ ಮನೆ ಏನಾದರೂ ಹೈಟ್ ಕಡಿಮೆ ಆಗಿದೆ, ಮೊದಲು ಕಟ್ಟುವಾಗ ಹೈಟ್ ಕಡಿಮೆ ಮಾಡಿ ಕಟ್ಟಿದ್ದೀವಿ, ಇನ್ನೂ ಒಂದು ಸ್ವಲ್ಪ ಹೈಟ್ ಆಗಬೇಕಾಗಿತ್ತು ಛೇ ಅಂದ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗಲೂ ಕಾಲ ಮಿಂಚಿಲ್ಲ, ನಿಮ್ಮ ಮನೆಯನ್ನು ಹೈಟ್ ಮಾಡಬಹುದು. ಮತ್ತು ಒಂದು ಕಡೆಯಿಂದ ಒಂದು ಕಡೆ ಮನೆಯನ್ನು ತೊಗೊಂಡು ಹೋಗ್ಬೋದು, ಜಾಸ್ತಿ ಖರ್ಚಾಗ್ತದೆ ಅಂತ ಹೇಳಿದ್ರು. ಬಟ್ ನಿಮ್ಮ ಆಸೆ ಪಟ್ಟು ಇಷ್ಟಪಟ್ಟು ಕಟ್ಟಿದ ಮನೆಯನ್ನು ಕೆಡುವ ಪ್ರಯತ್ನ ಏನು ಆಗೋದಿಲ್ಲ. ಮನೆಯನ್ನು ಬೇರೆ ಜಾಗಕ್ಕೆ ಒಂದು ಟೋಟಲಾಗಿ ಹೇಳಬೇಕು ಅಂದರೆ ಮನೆಯನ್ನು ಏನು ಬೇಕಾದರೂ ಮಾಡ್ಬೋದು ಅಂತ ಇವರು ಹೇಳಿದರು. ಒಟ್ಟಿನಲ್ಲಿ ಬಿಲ್ಡಿಂಗ್ ಮನೆ ಇರಬೇಕು, ಸಿಮೆಂಟಲ್ಲಿ ಪಿಲ್ಲರಲ್ಲಿ ಒಂದು ಗಟ್ಟಿಯಾಗಿ ಒಳ್ಳೆ ಕ್ವಾಲಿಟಿಯಲ್ಲಿ ಕಟ್ಟಿರುವಂಥ ಮನೆ ಇರಬೇಕು. ಮತ್ತು ಅಳಪುಳು ಮನೆ ಇದ್ದರೆ ಎತ್ತೋ ಸಮಯದಲ್ಲಿ ಅವಘಡ ಸಂಭವಿಸಬಹುದು. ಹಾಗಾಗಿ ಗಟ್ಟಿಯಾದ ಮನೆ ಕ್ವಾಲಿಟಿಯನ್ನು ಚೆಕ್ ಮಾಡಿ ಅವರಿಗೆ ಆ ಈ ಒಂದು ಮನೆಯನ್ನು ಹೈಟ್ ಮಾಡುವಂತಹ ವ್ಯಕ್ತಿಗಳಿಗೆ ಇದು ಸರಿಯಾದ ಯೋಗ್ಯವಾದ, ಇದು ಮೇಲೆ ಎತ್ತುವುದಕ್ಕೆ ಯೋಗ್ಯವಾದ ಮನೆ ಅಂತ ಅನಿಸಿದರೆ ಮಾತ್ರ ಅವರು ಒಪ್ಪಿಕೊಂಡು ಈ ಕೆಲಸಕ್ಕೆ ಕೈ ಹಾಕ್ತಾರೆ. ಮತ್ತು ಇದಕ್ಕೆ ಏನು ಇನ್ಸೂರೆನ್ಸ್ ಮಾಡಿರ್ತಾರಾ, ಇಲ್ಲ ಏನಾದರೂ ಅವಘಡ ಸಂಭವಿಸಿದರೆ ಇದಕ್ಕೇನಾದರೂ ಪ್ರಾಬ್ಲಮ್ ಕ್ರಿಯೇಟ್ ಆದರೆ ಇದಕ್ಕೇನಾದರೂ ಇನ್ಸೂರೆನ್ಸು ಅಥವಾ ಏನಾದರೂ ಒಂದು ಕಂಪ್ನಿಗಳಿಗೆ ಏನಾದರೂ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರ ಗೊತ್ತಿಲ್ಲ. ಅದನ್ನು ಆ ಥರ ಒಂದು ಯಾವುದೇ ವಿಷಯ ಕೇಳೋ ಪ್ರಯತ್ನ ಮಾಡಲಿಲ್ಲ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ನಮಸ್ಕಾರ.